Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಇದು ಒಂದು ಹೊಸ ಲಾಗ್. ಈ ಲಾಗಲ್ಲಿ ನೀವು ನಾವು ಏನು ಶ್ರಾವಣ ಮಾಸ ಇತ್ತಲ್ಲ, ಎಲ್ಲರೂ ಟೆಂಪಲ್ ರನ್ ಇತ್ತಲ್ಲ, ಈಗ ನಾವು ಟೆಂಪಲ್ ರನ್ ಮಾಡಿದ್ರಾಯಿತು ಅಂತ ಬಂದಿದ್ವಿ ದೇವಸ್ಥಾನಕ್ಕೆ. ಫಸ್ಟ್ಲಿ ನಾವು ಬಂದಿರೋ ದೇವಸ್ಥಾನ ಬಂದು ನಮ್ಮ ಮನೆ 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 ದೇವರು ಅಂದ್ರೆ ರೇವಣಸಿದ್ದೇಶ್ವರ. ಸೊ ಅಲ್ಲಿಗೆ ಬಂದಿದ್ವಿ. ಗುಂಡಣ್ಣ ಫಸ್ಟ್ ಟೈಮ್ ಬರಾಕತ್ತಿದ್ದ. ರೇವಣಸಿದ್ದೇಶ್ವರ ದರ್ಶನ ಮಾಡಿಕೊಂಡು ಮುಂದೆ ಹಾಗೆ ಹುಬ್ಬಳ್ಳಿಯೊಳಗಿರೋಂಥ ಸಿದ್ಧಾರೂಢ ಮಠಕ್ಕೆ, ಸಿದ್ದಪ್ಪಜ್ಜನ ಮಠಕ್ಕೆ, ಸೊ ಹೀಗೆಲ್ಲ ಹೋಗಿದ್ವಿ. ಆ್ಯಂಡ್ ಇಲ್ಲಿ ಒಂದು ಹುಬ್ಬಳ್ಳಿ ಒಳಗೆ ಒಂದು ಎಕ್ಸಿಬಿಷನ್ ಕೂಡ ನಡೀತಾ ಇದೆ, ಅದನ್ನು ನೀವು ನೋಡಿರ್ಬೋದು. ಯಾರಿಗೆ ಗೊತ್ತಿಲ್ಲ ಈಗ ಹೋಗಿ ನೋಡ್ಕೊಂಬರ್ರಿ. ಚೆನ್ನಾಗೈತಿ. ವೆರೈಟೀಸ್ ಆಫ್ ಎಲ್ಲ ಥರದ್ದು ಮೆಟೀರಿಯಲ್ಸ್ ಮತ್ತು ಕಟ್ಗಿವು, ಇದು ಏನದು ವಾಸಸ್ ಎಲ್ಲ ಮಸ್ತ್ ಅದಾವು. ಚೆನ್ನಾಗೈತಿ ಎಕ್ಸಿಬಿಷನು, ನೋಡ್ಕೊಂಬರ್ಬೋದು. ಅದ್ರ ಕ್ಲಿಪ್ಸ್ ಕೂಡ ಲಾಸ್ಟ್ಲಿ ಹಾಕಿರ್ತೀನಿ, ಸೊ ನೋಡ್ಕೊಂಡು ಬನ್ನಿ. ಆ್ಯಂಡ್ ಹೀಗಿತ್ತು ನಮ್ಮ ಗುಂಡಣ್ಣ ನೋಡಿಯಲ್ಲಿ ನಮಸ್ತೆ ಮಾಡಾಕತ್ತಾನ. ಸೊ ಹೀಗಿತ್ತು ನಮ್ಮ ಈ ಲಾಗ್. ನಿಮಗೇನಾದರೂ ಇಷ್ಟ ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಿದೆಯಲ್ಲ.
ನಾವ್ ಒಂದ್ ಸ್ವಲ್ಪ ಸಿದ್ಧಾರ್ಥ ನೋಡ್ತೀವಿ ನಡ್ರಿ, ಮುಂದ್ ನಡ್ರಿ ಬೇಗ ಬೇಗ.
ಹೀಗಿತ್ತು ನಮ್ಮ ಈ ಲಾಗ್. ನಿಮಗೇನಾದರೂ ಇಷ್ಟ ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಿದೆಯಲ್ಲ. Please like, share and comment. And ಈಗೀಗ ಹುಬ್ಬಳ್ಳಿಯೊಳಗೆ ಏನದು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು, ಬೆಂಗಳೂರು ಆದಂಗೆ ಆಗೈತಿ. ಸೊ ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಮುಗಿಸ್ಕೊಂಡು ಬರಾಕತ್ತಾಗ, ಹಾಂ ಇಲ್ಲಿ ನೋಡಿ ಅವು ಬಬಲ್ಸ್ ಹೇಳ್ತಾವಲ್ಲ, ಅದು ಹಿಂಗೆ ನಾವು ಊಬೋ ಬಬಲ್ಸ್ ಬೇರೆ, ಅವರು ಅದು ಒಂಥರ ಇದು ಇದ್ದಂಗೆ ಇರುತ್ತೆ, ಹಂಗೆ ಮಾಡೋ ಬಬಲ್ಸಿನ ತೊಗೊಂಬಂದಿದ್ರು. ಅದು ಚೆನ್ನಾಗಿತ್ತು, ಬಟ್ ನಾವೇನು ಖರೀದಿ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಅವ ಅಷ್ಟೊತ್ತನವ್ರಿಗೆ ಟ್ರಾಫಿಕ್ ಎಲ್ಲ ಇದಾಗಿ ನಾವು ಲೈಟ್ ಕೂಡ ಇದು ಬಿತ್ತು. ಸೊ ಈಗ ಬಂದಿರೋದು ಸಿದ್ದಪ್ಪಜ್ಜನ ಮಠ, ಉಣ್ಕಲ್ ಒಳಗೈತಿ. ನೋಡಿರ್ಬೋದು, ನಿಮಗೆ ಗೊತ್ತೇ ಇರುತ್ತೆ. ಉಣ್ಕಲ್ ಮಂದಿಗೆಲ್ಲ ಫೇವ್ರೇಟ್ ಪ್ಲೇಸ್ ಸಿದ್ದಪ್ಪಜ್ಜನ ಮಠ. ಸೊ ಅಲ್ಲಿ ದರ್ಶನ ಮಾಡಿದ್ವಿ. ಅವತ್ತು ಸಂಡೇ ಆಗಿತ್ತು. ಸಂಡೇನ ಬಂದಿದ್ವಿ ನಾವು, ಯಾಕಂದ್ರೆ ಮತ್ತು ನಮಗೆ ಮುಂದೆ ಬರೋಕ್ಕಾಗಲ್ಲ ಅಂತೇಳಿ. ಮತ್ತು ಮಾಮ ನಮ್ಮ ಮನೆಯವ್ರದ್ದು ರಜೆ ಕೂಡ ಇರೋಂಗಿಲ್ಲಲ್ಲ. ಸೊ ಸಂಡೇ ಇತ್ತಲ್ಲ, ಹೆಂಗಂದ್ರೆ ಶ್ರಾವಣ ಮುಗಿಲಿಕ್ಕೂ ಬಂದಿತ್ತು, ಹೋಗಿ ಬಂದ್ವಿ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಅದನ್ನು ಮುಗಿಸ್ಕೊಂಡು ನಾವು ಉಣ್ಕಲ್ಲೊಳಗೆ ತಾಯವ್ವ ಅಂತ ಇದು ಮಾಡಿದ್ರು, ಅಲ್ಲಿನೂ ಕೂಡ ಹೋಗಿ ಬಂದಿದ್ವಿ. ತಾಯವ್ವನ ಪವಾಡ ಕೂಡ ಜಾಸ್ತಿ ಐತಿ. ಸೊ ಅಲ್ಲಿ ಹೋಗಿ ಅಲ್ಲಿನೂ ದರ್ಶನ ಮುಗಿಸ್ಕೊಂಡು ಒಟ್ಟು ಇವತ್ತು ಫುಲ್ temple run ಆಯಿತು. ಇಲ್ಲಿ ಮುಗಿಸ್ಕೊಂಡು ಫಸ್ಟ ನಾವು ಊಟ ಕೂಡ ಮಾಡ್ಕೊಂಬಂದಿದ್ವಿ ಹೋಟೆಲ್ ಒಳಗೆ. ನಮ್ಗೆ ಭಾಳ ಹೊಟ್ಟೆ ಹಶ್ವಾಗಿತ್ತು ಬೇಕಂದ್ರೆ, ಯಾಕಂದರೆ ನಾವು ಒಂಬತ್ತು ಗಂಟೆಗೆ ಬಿಟ್ಟಿದ್ವಿ ಮನೇನ ನಾಷ್ಟ ಮುಗಿಸ್ಕೊಂಡು. ಬಟ್ ರೇವಣ ಸಿದ್ದೇಶ್ವರಕ್ಕೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋದ್ರೊಳಗೆ ಲೇಟ್ ಆಯಿತು. ಸೊ ಎರಡು ಗಂಟೆ ಆಗಕ್ಕೆ ಬಂದಿತ್ತು, ಎರಡು ಹಾಂ ಒನ್ ಆರ್ ಟೂ ಆಗಕ್ಕೆ ಬಂದಿತ್ತು. ಸೊ ಅದಕ್ಕೋಸ್ಕರ ಊಟ ಮುಗಿಸ್ಕೊಂಬಂದ್ರಾಯ್ತು ಅಂತೇಳಿ ಹೋಗಿ ಊಟ ಮುಗಿಸ್ಕೊಂಬಂದು ಆಮೇಲೆ ಸಿದ್ದಪ್ಪಜ್ಜನ ಮಠ ಮಠ ಮತ್ತು ಸಿದ್ಧಾರೂಢ ಹಾಂ ಸಾರಿ ರೇವಣ ಸಿದ್ದೇಶ್ವರ ಮತ್ತು ಸಿದ್ಧಾರೂಢ ಮಠ ಅದನ್ನು ಮುಗಿಸ್ಕೊಂಡು ಉಣ್ಕಲ್ಲಿಗೆ ಬಂದಿದ್ವಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as
so ಇದೆಲ್ಲ ಮುಗಿಸ್ಕೊಂಡು ಹಂಗೆ ಹೊಂಟಾಗ ಏನು ವಿದ್ಯಾಪೀಠ ವಿದ್ಯಾಪೀಠ ಅವ್ರ ಮಹಿಳಾ ವಿದ್ಯಾಪೀಠ ಅಂತಾರಲ್ಲ, ಸೊ ಅದ್ರ ಹತ್ರ ಹಂಗೆ ಹೋಗ್ತಿದ್ವಿ. ಎಕ್ಸಿಬಿಷನ್ ಕೂಡ ಇಲ್ಲೇ ಯಾವಾಗಲೂ ಎಕ್ಸಿಬಿಷನ್ ಬರೋವು ಹುಬ್ಬಳ್ಳಿ ಒಳಗೆ ಅಂದ್ರೆ. ಇದೇನೋ ಫಸ್ಟ್ ಧಾರವಾಡದಾಗ ಇತ್ತಂತ, ನನಗೆ ಅಷ್ಟು ಗೊತ್ತಿರಲಿಲ್ಲ. ನಮ್ಮ ತಂಗಿ ಅಂದಿದ್ಲು, ನಾವೇನು ಹೋಗಿರಲೂ ಇಲ್ಲ. ಸೊ ಹೋಗಬೇಕಾದ್ರೆ ಹಂಗೆ ಸಿಕ್ತಲ್ಲ, ನನಗೆ ಇಂಥವೆಲ್ಲ ಹೋಗಕ್ಕೆ ಭಾಳ ಇಷ್ಟ. ನಿಜ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಅವನು ನಾ ಎಲ್ಲಿ ಹೋಗ್ತೀನೋ ಬಿಡ್ತಾನೋ ಏನೋ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಅದನ್ನ ಹೇಳ್ತಿರ್ತೀನಿ, ನೀ ಎಲ್ಲಿ ಕರ್ಕೊಂಡು ಹೋಗ್ತೀಯೋ ಏನೋ ಗೊತ್ತಿಲ್ಲ, ಬಟ್ ನನ್ಗೆ ಇಂಥ ಪ್ಲೇಸಿಗೆ ಕರ್ಕೊಂಡು ಹೋಗಲೇಬೇಕು ಅಂತ. ಸೊ ಎಕ್ಸಿಬಿಷನ್ ಬಂದಿತ್ತು. ಕಟ್ಗೆ ವಂಕ್ರು ಅದು ಎಷ್ಟು ಚಂದ ಮಾಡಿದ್ರಂದ್ರೆ ಅಷ್ಟು ಚೆನ್ನಾಗಾಗಿದ್ವು ಅವು. ನೀವೇ ನೋಡ್ಬೋದು ಇದನ್ನು. ಒಂದೊಂದು ಸ್ವಲ್ಪ ಸ್ವಲ್ಪ ಇದನ್ನು ಎಷ್ಟು ನೀಟಾಗಿ ಮಾಡಿದ್ರಂದು ಆ ಥರ ಎಲ್ಲ ಚೆನ್ನಾಗಿದ್ವು. ಬಟ್ ಕಾಸ್ಟು ಕೂಡ ಅದಕ್ಕೆ ತಕ್ಕಂಗೆ ಅಂತಲೂ ಹೇಳ್ಬೋದು, ಒಂದೊಂದಕ್ಕೆ ಒಂದು ಸ್ವಲ್ಪ ಜಾಸ್ತಿನೂ ಅನ್ನಿಸ್ತು. ಬಟ್ ಪರವಾಗಿಲ್ಲ, ಚೆನ್ನಾಗಿತ್ತು. ನಾವೇನು ಖರೀದಿ ಮಾಡೋಕೆ ಹೋಗಲಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಈಗ ಅವಶ್ಯಕತೆ ಇಲ್ಲ ಅಲ್ಲ, ಸೊ ಅದಕ್ಕೆ ಸುಮ್ಮನಾದ್ವಿ. ಆಮೇಲೆ ನನಗೊಂದು ವಾಸ್ ಬೇಕಾಗಿತ್ತು, ತೊಗೊಳೋಣ ಬಿಡು, ಜಾಸ್ತಿ ಹೇಳಾಕತ್ತಿದ್ದ. ಸೊ ನೆಕ್ಸ್ಟ್ ಆಮೇಲೆ ಬಂದು ಇಲ್ಲೇ ಹೋಗಿ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು ಮತ್ತು ಬೇರೆ ಕಡೆ ಹೋದೆ. ಅದು ನೆನಪಾಗಲಿಲ್ಲ ತೊಗೊಳಕ್ಕೆ. ಸೊ ನೋಡಿ ಹೀಗೆಲ್ಲ ಇದ್ವು. ಏನದು ಸೋಫಾ ಸೆಟ್ ಇತ್ತು ಕಟ್ಗಿದ, ಮತ್ತು ಮಿರರ್ದು, ಮತ್ತು ಏನದು ದೇವ್ರು ಇಡ್ತೀವಲ್ಲ ಅದು. ನನಗೆ ಅಂಥದ್ದೊಂದು ತೊಗೊಳೋದಿತ್ತು ಆಸೆ, ಬಟ್ ನಮ್ಮ ಮಮ್ಮಿ ಅಂಥದ್ದೆಲ್ಲ ನಾವು ಇಡೋಂಗಿಲ್ಲ, ನಮ್ಮ ಕಡೆ ಸಂಪ್ರದಾಯ ಇಲ್ಲ ಅಂದರು. ಸೊ ಅದಕ್ಕೋಸ್ಕರ ಅದನ್ನು ಬಿಟ್ವಿ. ಆ್ಯಂಡ್ ಸೋಫಾ ಡೈನಿಂಗ್ ಟೇಬಲ್ ಮಾತ್ರ ಮಸ್ತ್ ಇದ್ವು. ಬಟ್ ಏನಂದ್ರೆ ಭಾಳ ನೀಟಾಗಿ ನೋಡ್ಕೋಬೇಕು, ಜಾಸ್ತಿ ಧೂಳು ಈ ಥರ ಎಲ್ಲ. ಈ ಥರ ಇದು ಇದ್ದಾಗ ನಾವು ಜಾಸ್ತಿ ಧೂಳು ಮತ್ತು ಇವೆಲ್ಲ ಸಿಗ್ತಿರ್ತಾವೆ. ಅವೆಲ್ಲ ಇದಾದ್ರೆ ಅವು ಮತ್ತು ಕಟ್ಟಿಗೆಗೂ ಭಾಳ ನೀರು ಹಚ್ಚಾಕು ಆಗಂಗಿಲ್ಲ. ಈಗ ನೀರು ಹಚ್ಚಿ ಒರೆಸ್ತೀವಿ ಅಂದರೂ ಅದು ಆಗಂಗಿಲ್ಲ. ಮತ್ತು ಏನೋ ಸ್ಪ್ರೇ ತೊಗೊಂಡು ಒರೆಸ್ತೀವಿ ಅಂದ್ರೆ ಅದು ಭಾಳ ಧೂಳೊಂದು ಕುತ್ಕೊಂತೈತಲ್ಲ, ಕ್ಲೀನ್ ಮಾಡ್ಲಿಕ್ಕೆ ಭಾಳ ಬೇಕು. ಸೊ ಈಗ ನಾವು ಯಾವಾಗಾರ ಭಾಳ ಕೆಲ್ಸಕ್ಕೆ ಹೋಗ್ತೀವಿ, ನಮ್ಗೆ ಇಂಥವನ್ನ ಖರೀದಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದು. ಯಾರು ಕೆಲ್ಸಕ್ಕೆ ಹೋಗ್ತಾರಲ್ಲ ಅವರು ಹೆಣ್ಮಕ್ಳು. ಸೊ ಮನೇಲೇ ಇದ್ದಾರಾದರೆ ಓಕೆ. ಆ್ಯಂಡ್ ಒಂದು ಸ್ವಲ್ಪ ಚೆನ್ನಾಗಿರೋ ಮನೆ ಇದ್ದು, ಅದು ಭಾಳ ಧೂಳು ಈ ಥರ ನಮ್ಮದು ಹಳ್ಳಿ ಸೈಡ್ ಐತಲ್ಲ ಹಂಗಿರಬಾರ್ದು, ಧೂಳು ಬರಂಗೆ. ಸೊ ಅದಕ್ಕೋಸ್ಕರ ನಾವು ತೊಗೊಳಕ್ಕೆ ಹೋಗಲಿಲ್ಲ ಸೋಫಾ ಏನು. ಸೋಫಾ ಇದ್ದು ನಮ್ದು ಹೆಂಗಂದರು. ಡೈನಿಂಗ್ ಟೇಬಲ್ ತೊಗೊಳೋದಿತ್ತು, ಬಟ್ ಡೈನಿಂಗ್ ಟೇಬಲ್ಲು ಭಾಳ ದೊಡ್ಡದಿತ್ತು. ಸೊ ಅದಕ್ಕೋಸ್ಕರ ಇಷ್ಟ ಆಗಲಿಲ್ಲ ನನಗೆ. ತಗೋ ಉಯ್ಯಾಲೆ ತೊಗೊಳಕ್ಕೆ ಇಷ್ಟ, ಬಟ್ ಅಲ್ಲಿ ಹಾಕೋಕಿದು ಇಲ್ಲ. ಸೊ ಈ ಥರ ನಾ ಹೇಳಿದ್ನಲ್ಲ ವಾಚ್, ಇವನ್ ಈ ಎರಡರೊಳಗೆ ಒಂದು ತೊಗೋಬೇಕು ಅನ್ನೋದಿತ್ತು. ಇದಕ್ಕೆ ಫೋರ್ ತೌಸಂಡ್ ಆ ತ್ರೀ ತೌಸಂಡ್ ಹೇಳಾಕತ್ತಿದ್ರು ಅವರು. ಆ್ಯಂಡ್ ಒಂದು ಇನ್ನೊಂದಿತ್ತು, ಅದಕ್ಕೆ ಟೂ ತೌಸಂಡ್ ಹೇಳಿದರು. ನಾವು ತೌಸಂಡನ್ನು ತೌಸಂಡ್ ಫೈವ್ ಹಂಡ್ರೆಡ್ ಕೇಳಿದ್ವಿ, ಅವ್ರೇನು ಅಷ್ಟು ಇದು ಮಾಡಲಿಲ್ಲ. ಸೊ ಅದಕ್ಕೋಸ್ಕರ ಹೋಗಲಿ ಬಿಡು ಅಂತೇಳಿ ವಾಪಸ್ ಬಂದು ತೊಗೋಬೇಕು ಅನ್ನೋದಿತ್ತು ನಿಜ ಹೇಳ್ಬೇಕಂದ್ರೆ.
ಬಟ್ ಈಗ ಅನ್ಸಾತೈತಿ ಕಟ್ಗಿದು ಬೇಡ ಬಿಡು ಅಂತಲೂ ಒಮ್ಮೆ ಅನ್ನಿಸ್ತು. ಯಾಕಂದ್ರೆ ಅದನ್ನು ನೀಟಾಗಿ ಇಟ್ಕೊಳೋದು ಬೇಕಲ್ಲ. ಮತ್ತು ನಾವೇನಾದರೂ ಕೆಳಗಿಡ್ತೀವಿ ಅಂದರೆ ಈ ನೀರೇನಾದರೂ ಅದ್ರೊಳಗೆ ಇದಾದರೆ ನಮ್ಮ ಗುಂಡಣ್ಣ ದೊಡ್ಡವಾಗ ಮಟ್ಟ ತೊಗೊಳೋದು ಭಾಳ ಕಠಿಣ ಐತಿ. ಯಾಕಂದ್ರೆ ಅವನು ಹೋಗಿ ಎಲ್ಲನೂ ಇದು ಮಾಡ್ತಿರ್ತಾನೆ. ಸೊ ಇಲ್ಲಿ ಒಂದು ನಾನು ತೊಗೊಂಡಿದ್ದು ಏನದು ಹುಂಡಿ ಹುಂಡಿ ಒಂದು ತೊಗೊಂಡೆ. ನನಗೆ ಹುಂಡಿ ಎಲ್ಲಿ ಹೋದರೂ ಹುಂಡಿ ಭಾಳ ಇಷ್ಟ. ಸೊ ತೊಗೋಬೇಕು ಅನ್ನೋದಿತ್ತು. ಆನ್ಲೈನ್ ಒಳಗೂ ನೋಡಿದ್ದೆ, ಬಟ್ ಆನ್ಲೈನ್ ಒಳಗೆ ಜಾಸ್ತಿ ಐತಿ. ನಿಜ ಹೇಳ್ಬೇಕಂದ್ರೆ ಆನ್ಲೈನ್ ಒಳಗೆ ಜಾಸ್ತಿ ಐತಿ, ಇಲ್ಲಿ ಕಡಿಮೆ ಇತ್ತು. ಸೇಮ್ ಆನ್ಲೈನ್ ಒಳಗೆ ಯಾವ ಥರ ತೋರಿಸ್ತಾರಲ್ಲ ಆ ಥರನ ಹುಂಡಿ ಇತ್ತು. ಆ್ಯಂಡ್ ಏನು ನಾವು ಧೂಪ ಇಡ್ತೀವಲ್ಲ ಅದನ್ನು ಮೀಶೋ ಒಳಗೆ ಆರ್ಡ್ರ್ ಮಾಡಿದ್ದೆ ಎರಡಕ್ಕೆ, ಅಲ್ಲಿ ಕಡಿಮೆ ಐತಿ ಇಲ್ಲಿಕ್ಕಿಂತ ಮೀಶೋ ಒಳಗೆ ಅದೊಂದು ಪ್ರಾಡಕ್ಟು. ಬಟ್ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಬಟ್ ಹುಂಡಿ ಇಲ್ಲಿ ಚಲೋ ಐತಿ, ಮೀಶೋ ಅಮೆಝಾನ್ ಹೋಲ್ಸಿದ್ರೆ ಹುಂಡಿ ಇಲ್ಲಿ ಚೆನ್ನಾಗೈತಿ. ಆ್ಯಂಡ್ ಹಾಂ ಇದೆ ಹುಂಡಿ ಹೇಳಿದ್ದು ನಾನು. ಇದಕ್ಕೆ ಒನ್ ಹಂಡ್ರೆಡ್ನ ಒನ್ ಟೆನ್ನ ಕೊಟ್ಟೆ ನಾನು. ಸೊ ಆನ್ಲೈನ್ ಒಳಗೆಲ್ಲ two hundred, two fifty, three hundred, Amazon ಒಳಗಂಕರು four hundred ಹೀಗೆಲ್ಲ ಅದಾವೆ. ಸೊ ಇವೇನು ಉಪಯೋಗ ಇಲ್ಲ ಅನ್ನಿಸ್ತು ನಮಗೆ. ಬಟ್ ಯಾರಾದರೂ ಇಡ್ತೀವಿ ಅನ್ನೋರಿಗೆ ಮನೆಯೊಳಗೆ ಚೆನ್ನಾಗಿತ್ತು. ಸೊ ನಾನಿಲ್ಲಿ ಒಂದು ಎರಡನ ಮೂರು ಪ್ರಾಡಕ್ಟ್ ತೊಗೊಂಡೆ. ಹುಂಡಿ ಒಂದು, ಮತ್ತು ಯಾವ್ದು ತೊಗೊಂಡೆ, ಆನೆ ತೊಗೊಂಡಿದ್ದೆ ನಾನು ನಿಮ್ಗೆ ಹೇಳಿದ್ದೀನ ಅಂದ್ಕೊಂಡೀನಿ. ಆನೆ ಇದ್ವು ನಮ್ಮ ಮನೆಯೊಳಗೆ, ಸೊ ತೊಗೊಂಡಿದ್ದೆ. ಅದಕ್ಕೋಸ್ಕರ ಆನೆ ಏನು ತೊಗೊಲಿಲ್ಲ. ಈ ಥರದ್ದು ಭಾಳ ಇಷ್ಟ. ಈ ಥರದ್ದು ನಮ್ಮ ಶಶಿಗೆ ನಮ್ಮ ಮಾಮ ನಮ್ಮ ಮನೆಯವರು ಮೈಸೂರಿಗೆ ಹೋದಾಗೆಲ್ಲ ತೊಗೊಂಬಂದಿದ್ರು. ಅವ ಎರಡು ದಿನಕ್ಕೆ ಹಾಳು ಮಾಡಿದ್ದ. ಸೊ ನಮ್ಮ ಗುಂಡಣ್ಣ ದೊಡ್ಡವ ಅಂದಮೇಲೆ ಅವ್ನು ಕೇಳಿದ್ರೆ ಕೊಡ್ಸಿರಾತ ಅನ್ನೋದೈತೆ. ಯಾಕಂದ್ರೆ ನಾವೇ ತೊಗೊಂಡೋಗಿ ತೊಗೊಂಡೋಗಿ ಭಾಳ ಸಾಮಾನು ಇಟ್ಬಿಟ್ಟೇವಿ ಮನೆಯೊಳಗೆ. ಅವನು ಆಟ ಆಡಲ್ಲ ಏನಿಲ್ಲ. ಅದು ಟೂ ಡೇಸ್ ಅಷ್ಟೇ ಹೊಸದಿದ್ದಾಗ. ಇಲ್ಲಿ ಒಂದು ಗಿಲ್ಗಂಚಿ ಅನ್ನೋದು ಒಂಥರ ಇದ್ರದ್ದು ಏನದು ಇದ್ರಾಗೆಲ್ಲ ಸಿಗುತ್ತಲ್ಲ ಆ ಥರದ್ದಿತ್ತು, ತೊಗೊಂಡೆ. ಅದು ಏನದು ಬೇಡ ಬಿಡ ಅವಂಗೆ ಈಗೇನು ಯೂಸ್ ಮಾಡಲ್ಲ, ಸಣ್ಣ ಏನದು ಮಕ್ಕಳಿದ್ದಾಗ ಓಕೆ ಅಂದ್ರೆ ಸಾರಿ <laughs> ಅಂದರೆ ಇನ್ನು ಟೂ ಮಂತ್ಸ್ ತ್ರೀ ಮಂತ್ಸ್ ಅವ್ರ ಮುಂದೆ ನಾವು ಗಿಲ್ಗಂಚಿ ಹಾಕಕ್ಕೆ ಚಲೋ ಇರುತ್ತೆ, ಇವಂಗೇನು ಬೇಡ ಬಿಡ ಅಂದ್ಕೊಂಡೆ. ಬಟ್ ಅವ ಅದನ್ನು ನೋಡಿ ಬಿಡಲೇ ಇಲ್ಲ. ಸೊ ಹೋಗಲಿ ಬಿಡು ಅಂತ ಕೊಡಿಸಿದ್ರೆ ಒನ್ ಫಿಫ್ಟಿ ಅದಕ್ಕೆ, ಅದು ಏನು ಮೈ ಗಾಡ್, ಅದು ಒನ್ ಫಿಫ್ಟಿ. ಸೊ ಕೊಡಿಸಿದ್ರೆ ಪುಣ್ಯಾತ್ಮ ಮನೆಗೆ ಹೋದ್ಮೇಲೆ ಅದನ್ನು ಬಿಸಾಕ್ಬಿಟ್ಟ. ಅದನ್ನು ಯೂಸ ಮಾಡವಲ್ಲ ಇವಾಗಾದರೂ. ಆ ಅಂಗಡಿಗಿಂದ ಹೊರಗೆ ಬಂದ ತಕ್ಷಣ ಮುಗೀತು. ಸೊ ಅಷ್ಟು ಇದು ಮಾಡಿ ತೊಗೊಂಡ. ಸೊ ಇಲ್ಲಿ ಎಲ್ಲ ನೈಟೀಸ್ ಗರ್ಲ್ಸಿಗಾದರೆ ಡ್ರೆಸ್ಸಸ್ ಆ್ಯಂಡ್ ಸಲ್ವಾರ್ ಮತ್ತು ಏನದು ಎಲ್ಲ ಥರ ಡ್ರೆಸ್. ಆ್ಯಂಡ್ ನಾನು ಬಳೆ ಕೂಡ ತೊಗೊಂಡೆ. ಬಳೆ ಚೆನ್ನಾಗದವು, ಕಾಸ್ಟ್ಲಿ ಅನ್ನಿಸ್ತು. ಟೂ ಹಂಡ್ರೆಡ್ ಟೂ ಫಿಫ್ಟಿನ ಇತ್ತದು ಟ್ವೆಲ್ ಬಳೆಗೆ. ಜಾತ್ರೆಯಲ್ಲಾದರೆ ಇನ್ನೊಂದು ಸ್ವಲ್ಪ ಕಡಿಮೆ ಬೀಳ್ಬೋದು. ಬಟ್ ಅದು ಕಲರೆಲ್ಲ ಹೊಂಟವು ನಿಜ ಹೇಳ್ಬೇಕಂದ್ರೆ ಅದು.
ಸೊ ಅದನ್ನೆಲ್ಲ ತೊಗೊಂಡ್ವಿ. ತೊಗೊಂಡೆ ಬಳೆ ಚೆನ್ನಾಗಿತ್ತು. ಬಟ್ ನಾನು ನಾಲ್ಕೈದು ಸಲ ಹಾಕ್ಕೊಂಡೆ ಅದನ್ನು. ನಿಜ ಹೇಳ್ಬೇಕಂದ್ರೆ ಭಾಳ ಇಷ್ಟ ಆಗಿದ್ವು. ಆ ಥರ ಯಾವತ್ತೂ ಹಾಕ್ಕೊಂಡಿದ್ದಿಲ್ಲ, ಚೆನ್ನಾಗಿದ್ವು. ಸೊ ನೋಡಿ, ಹೀಗೆಲ್ಲ ಇದ್ವು. ನಿಮಗೇನಾದರೂ ಇಷ್ಟ ಆದರೆ ಈಗೂ ಇರ್ಬೋದು ಅಂದ್ಕೊತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಆ್ಯಂಡ್ ಪ್ಲೀಸ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ ಇಷ್ಟ ಆದರೆ. Thanks for watching.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep.